ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರು ಜಿಲ್ಲೆ ಕುವೆಂಪು ನಗರದಲ್ಲಿ ಆಯೋಜನೆಗೊಂಡಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಕಿರುಚಿತ್ರ ಪ್ರದರ್ಶಿಸಲಾಯಿತು.
ಆಚರಿಸುತ್ತೇವೆ. ಏಕತೆಯನ್ನು ಬಲಪಡಿಸಿ.
ಕಡೆ ಬಂದು ಓ ಈ ಥರ ಯೋಜನೆ ಇದೆ,
ದೂರದರ್ಶನದೊಂದಿಗೆ ಫಲಾನುಭವಿ ಸರಸ್ವತಿ, ಮಹಿಳಾ ಸಂಘದಲ್ಲಿನ ಸದಸ್ಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವುದರಿಂದ ಆರ್ಥಿಕವಾಗಿ ಸಬಲಗೊಳ್ಳಲು ಸಹಕಾರಿಯಾಗಿದೆ ಎಂದರು.
ಈಗ ಒಂದು ಸಾವಿರ ರೂಪಾಯಿ ಇರಲೇಬೇಕಾಗಿತ್ತು, ಈಗ ಜೀರೋ ಬ್ಯಾಲೆನ್ಸಿಂದ ಓಪನ್ ಮಾಡಿಕೊಡ್ತಿದ್ದಾರೆ. ಅದು ತುಂಬ ಖುಷಿ ಆಗ್ತಿದೆ ಪ್ರತಿಯೊಬ್ಬರಿಗೂ. ಈಗ ದುಡ್ಡಿಲ್ಲ ಅಂತಂದ್ರೂ ಈಗ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೋದು. ಅಕೌಂಟ್ ಓಪನ್ ಮಾಡಿ ನಾವು ಈಗ ಅದರಿಂದ ಸೇವಿಂಗ್ಸ್ ಮಾಡ್ಬೋದು. ಹಾಗಾಗಿ ತುಂಬ ಉಪಯೋಗ ಆಗಿದೆ. ಮತ್ತು ನಮ್ಮ ಪ್ರಧಾನಮಂತ್ರಿಯವರು ಈ ಥರ ಯೋಜನೆ ತಂದಿರೋದು ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರಿಗೆ ತುಂಬ ಉಪಯೋಗ ಆಗಿದೆ.
ನಾವು ಧರ್ಮಸ್ಥಳ ಸಂಘದಲ್ಲಿ ಸಂಘದಲ್ಲಿ ಇದ್ದೀವಿ.
ಫಲಾನುಭವಿ ತ್ರಿವೇಣಿ, ಬ್ಯಾಂಕ್ನಿಂದ ಸಾಲ ಸೌಲಭ್ಯ ಪಡೆದು ವ್ಯಾಪಾರ ವೃದ್ಧಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಬ್ಯಾಂಕಲ್ಲೆಲ್ಲ ಲೋನ್ ತೊಗೊಂಡಿದ್ದೀವಿ, ತುಂಬ ಉಪಯೋಗ ಆಗಿದೆ ಬ್ಯಾಂಕ್ ಲೋನೆಲ್ಲ. ಹ್ಞೂ, ಬೇರೆ ಕಡೆ ಎಲ್ಲ ತೊಗೊತಾ ಇದ್ವಿ, ತುಂಬ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಎಲ್ಲ ತುಂಬ ಆಗ್ತಾಯಿತ್ತು. ಹಾಗೆ ತುಂಬ ಬರ್ಡನ್ ಆಗ್ತಾಯಿತ್ತು. ಆಮೇಲೆ ಬ್ಯಾಂಕಿಂದಾಗಿ ಸ್ವಲ್ಪ ನಮಗೆ ಅನುಕೂಲ ಆಗಿದೆ. ತುಂಬ ಬಿಸ್ನೆಸ್ ಎಲ್ಲದಕ್ಕೂ ತುಂಬ ಉಪಯೋಗ ಆಗಿದೆ. ಮೋದಿ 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 ಸರ್ಕಾರದಿಂದ ತುಂಬ ಉಪಯೋಗವಾಗಿದೆ.
P M Svanidhi ಇರ್ಬೋದು, ಆಯುಷ್ಮಾನ್ ಇರ್ಬೋದು, ಪ್ರಧಾನಮಂತ್ರಿ ಉಜ್ವಲ್ ಯೋಜನಾ ಇರ್ಬೋದು, ಮತ್ತು F I M M product ಅಂತ ಹೇಳ್ತೀವಿ, P M J J Y ಇರ್ಬೋದು, P M S B Y ಇರ್ಬೋದು, ಅಟಲ್ ಪೆನ್ಷನ್ ಯೋಜನಾ ಇರ್ಬೋದು.
S B I ಬ್ಯಾಂಕ್ ವ್ಯವಸ್ಥಾಪಕ ಕಲ್ಯಾಣ್ ಕುಮಾರ್ ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದು, ಜನತೆ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಬ್ಯಾಂಕಿಂದ ಅವರು ಏ ಬ್ಯಾಂಕ್ ಚಾನಲಿಂದ ಏನೇನು ನಾವು ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡ್ತಾ ಇದ್ವಿ ಅದನ್ನೆಲ್ಲನೂ ಕೂಡ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಅದು ಅವರು ಕೂಡ ತುಂಬ ಗ್ರ್ಯಾಟಿಟ್ಯೂಡ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಇದನ್ನು ನಾವು ಪ್ರತಿಯೊಂದು ಇನ್ನೂ ರೀಚ್ ಆಗುವಂಥ ಕೆಲಸಗಳನ್ನ ಮಾಡಿಕೊಂಡು ಏನೇನು ಇನ್ಸ್ಟ್ರಕ್ಷನ್ ಮಾಡ್ತೀವೋ ಅದನ್ನು ಸಕ್ಸಸ್ಫುಲ್ಲಾಗಿ ಇಂಪ್ಲಿಮೆಂಟ್ ಮಾಡಿ ನಮ್ಮ ದೇಶಕ್ಕೋಸ್ಕರ ಬೀಯಿಂಗ್ ಎ ಎಕನಾಮಿಕಲ್ ಸೋಲ್ಜರ್ ಆಗಿ ಏನೇನು ಅನುಕೂಲ ಬೇಕೋ ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಡು ಹೇಳೋದಕ್ಕೆ ಇಷ್ಟಪಡ್ತೀನಿ.